ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಾಗಿ ಮುದ್ದೆ, ಬಸ್ಸಾರು ಹಾಗೆ ಬಸ್ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದನ್ನು ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ, ಬಿಗ್ನರ್ಸ್ ಇರ್ತಾರಲ್ಲ ಅವ್ರಿಗೆ ಪರ್ಫೆಕ್ಟಾಗಿ ಒಂದು ಗಂಟು ಆಗದೆ ಇರೋ ರೀತಿ ಒಳಗೆ ರಾಗಿ ಮುದ್ದೆ ಮಾಡೋದು, ಹಾಗೆ ಒಂದು ಪರ್ಫೆಕ್ಟ್ ಆದ ಟೇಸ್ಟ್ ಒಳಗೆ ಬಸ್ಸೊಪ್ಪಿನ ಸಾರು ಹೇಗೆ ಮಾಡೋದು, ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ವೀಡಿಯೋ ಲಾಂಗ್ ಆಗುತ್ತೆ, ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ಒಂದೇ ವೀಡಿಯೋ ಒಳಗೆ ಬಸ್ಸೊಪ್ಪಿನ ಸಾರು, ಹಾಗೆ ರಾಗಿ ಮುದ್ದೆ, ಹಾಗೆ ಬಸ್ಸೊಪ್ಪಿನ ಪಲ್ಯ ಈ ಮೂರು ತೋರಿಸೋದ್ರಿಂದ ವೀಡಿಯೋ ಲಾಂಗ್ ಆಗಕತ್ತೈತಿ, ಅದು ದಯವಿಟ್ಟು ಕ್ಷಮೆ ಇರಲಿ. ಈಗ ನಾನು ಒಂದು ಕುಕ್ಕರಲ್ಲಿ 1 ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡೀನಿ. ನೀವು ಹೆಸರು ಕಾಳು ಬದಲಿಗೆ ಬೇಳೆ, ತೊಗರಿ ಬೇಳೆನೂ ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಹೆಸರು ಕಾಳು, ಬೇಸಿಗೆ ಅಲ್ವಾ, ಹಾಗಾಗಿ ಸ್ವಲ್ಪ ದೇಹ ತಣ್ಣಗಿರುತ್ತೆ ಅನ್ನೋದಕ್ಕೋಸ್ಕರ ಹೆಸರು ಕಾಳು ತೊಗೊಂಡಿದ್ದೀನಿ. ನೀವು ಬೇಳೆ ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ, ಯಾಕಂದ್ರೆ ಎಲ್ಲ ಬ್ಯಾಳಿರಲಿ ಕಾಳಿರಲಿ ನಾವು ತೊಳ್ಕೊಳ್ಳಬೇಕಾಗತ್ತೆ, ಡಸ್ಟ್ ಇರುತ್ತಲ್ಲ, ಹಾಗಾಗಿ ತೊಳ್ಕೊಂಡು ಈ ನೀರನ್ನ ಬಸ್ತಿಟ್ಕೊಂಬಿಡೋಣ. ಈಗ ನೋಡಿರಿ, ನಾನು ಬಸ್ತಿದ್ದೀನಿ. ಈಗ ಇದಕ್ಕೆ ನಮಗೆ ಎಷ್ಟು ನೀರು ಬೇಕು, ಕಾಳು ಕುದಿಯೋಕ್ಕೆ ಎಷ್ಟು ನೀರು ಬೇಕು ಅಂದ್ರೆ ಅರ್ಧ ಕುದಿಬೇಕು, ಪೂರ ಅಲ್ಲ. ಕಾಳು ಕುದಿಯೋಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ನಾವು ಇದನ್ನು ಒಂದು 3 ವಿಸಿಲ್ ಬರೋಷ್ಟು ಗ್ಯಾಸ್ ಮೇಲೆ ಇಟ್ಕೊಂಡು ಬಿಡೋಣ. ಈಗ ಒಂದು ಸ್ವಲ್ಪ ಕೊಬ್ಬರಿ ತುರಿಬೇಕಾಗಿತ್ತು ನನಗೆ, ಹಾಗಾಗಿ ಪಲ್ಯಕ್ಕೆ ಹಾಗೆ ಸಾಂಬಾರಿಗೆ ಇದನ್ನು ನಾನು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು. ಈ ರೀತಿ ಒಳಗೆ ಕೊಬ್ಬರಿನ ಒಂದು ಸೈಡ್ ಒಂದು ಬೌಲ್ ಆಗುವಷ್ಟು ಕೊಬ್ಬರಿ ತುರಿ ತುರ್ಕೊಂಡು ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಇದು ಪಲ್ಯಕ್ಕೆ ಹಂಗೆ ಸಾಂಬಾರಿಗೆ ಬೇಕು ಬೇಕು, ಹಾಗಾಗಿ ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ರಾಗಿ ಮುದ್ದೆ ಮಾಡೋಕೆ ನಿಮಗೆ ಅಳತೆ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಒಂದು ನೀರು ಕುಡಿಯೋ ಗ್ಲಾಸಲ್ಲಿ 1 ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಸೋಸಿಟ್ಕೊಂಡಿದ್ದೆ. ಇಷ್ಟಾದರೆ ನನಗೆ ಸಾಕು. ಇದರಿಂದ ಒಂದು 3 ರಾಗಿ ಮುದ್ದೆ ಆಗ್ತದೆ. ಈಗ ಒಂದು ಪಾತ್ರೆ ತೊಗೊಂಡು ಈ ಪಾತ್ರೆಗೆ ನಾವೇನು ರಾಗಿ ಹಿಟ್ಟನ್ನು ಅಳತೆ ಮಾಡ್ಕೊಂಡಿದ್ದೀವಲ್ಲ ಗ್ಲಾಸ್ ಒಳಗೆ, ಆ ಗ್ಲಾಸಲ್ಲೇ ನಾವು 1.5 ಗ್ಲಾಸ್ ನೀರು ಹಾಕ್ಕೋಬೇಕು. ಪಾತ್ರೆ ಇಟ್ಕೊಂಡು 1.5 ನೋಡಿ, ಗ್ಲಾಸ್ ಸೇಮ್ ಇದಾವು, ಹಿಟ್ಟು ತೊಗೊಂಡಿರೋ ಗ್ಲಾಸು ಹಾಗೆ ನೀರು ತೊಗೊಂಡಿರೋ ಗ್ಲಾಸು ಎರಡೂ ಸೇಮ್ ಅದಾವು. ಈಗ ಆ ಗ್ಲಾಸಲ್ಲೇ 1.5 ಗ್ಲಾಸ್ ನೋಡ್ತಿದ್ದೀರಲ್ಲ, ಇಷ್ಟು ನೀರು ಹಾಕ್ಕೊಂಡು ಬಿಡೋಣ. ಮತ್ತು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಇಷ್ಟು ನೀರಿದ್ರೆ ಸಾಕು. ಒಂದು ಗ್ಲಾಸಿಗೆ 1.5 ಗ್ಲಾಸ್ ನೀರು. ನೀವು 2 ಗ್ಲಾಸ್ ತೊಗೊಂಡ್ರೆ 3 ಗ್ಲಾಸ್ ನೀರು ಹಾಕ್ಕೋಬೇಕಾಗತ್ತೆ. ಈಗ ಅದ ನೀರಿಗೆ ಏನು ಮಾಡಬೇಕು, ತಣ್ಣೀರಿದು, ಬಿಸಿನೀರಲ್ಲ, ಅದ ನೀರಿಗೆ ನಾವೇನು ಹಿಟ್ಟು ತೊಗೊಂಡಿವಲ್ಲ ಆ ಹಿಟ್ಟನ್ನು ಒಂದು 2ರಿಂದ 3, ಮೂರಾದರೂ ಹಾಕ್ಕೊಳ್ಳಿ ಅಥವಾ 2 ಚಮಚನಾದರೂ ರಾಗಿ ಹಿಟ್ಟನ್ನ ಆ ನೀರಿಗೆ ಹಾಕ್ಕೊಂಡು, ಇವಾಗ ರಾಗಿ ಮುದ್ದೆಗೆ ಎಷ್ಟು ಉಪ್ಪಿನ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಇವಾಗ ಹಾಕ್ಕೊಂಬಿಡ್ರಿ, ಮತ್ತೆ ಹಾಕ್ಕೊಳಕ್ಕೆ ಹೋಗೋದು ಬೇಡ. ಈಗ ಹಾಕ್ಕೊಂಡು ಇದೇನು ಹಿಟ್ಟು ಹಾಕ್ಕೊಂಡಿವಲ್ಲ, ಒಂದು ಗಂಟು ಇರ್ಲಾರ್ದಂಗೆ ನೀಟಾಗಿ ಕಲಸ್ಕೋಬೇಕಾಗತ್ತೆ. ಇಲ್ಲಿ ಮೇನಾಗಿ ಇಲ್ಲೇ ಗಂಟು ಒಡೆದು ಬಿಡ್ರಿ. ಏನು 3 ಚಮಚ ನಾವು ರಾಗಿ ಹಿಟ್ಟು ಹಾಕ್ಕೊಂಡಿವಲ್ಲ, ಆ 3 ಚಮಚ ರಾಗಿ ಹಿಟ್ಟು ಇಲ್ಲಿ ಗಂಟು ಇರ್ಲಾರ್ದಂಗೆ ನೀಟಾಗಿ ಒಡ್ಕೋಬೇಕಾಗತ್ತೆ. ಅಕಸ್ಮಾತ್ ನೀವು ಇಲ್ಲಿ ಗಂಟು ಬಿಟ್ರಿ ಅಂತಂದ್ರೆ ಮತ್ತೆಲ್ಲ ಹಿಟ್ಟು ಹಾಕಿದ ಮೇಲೆ ಆ ಗಂಟು ಜಾಸ್ತಿ ದೊಡ್ಡದಾಗತ್ತೆ. ಹಾಗಾಗಿ ಇಲ್ಲೇ ನೀಟಾಗಿ ಗಂಟನ್ನ ಒಡ್ಕೊಂಡು ಈ ರೀತಿ ಒಳಗೆ ಕಲಸ್ಕೋಬೇಕಾಗತ್ತೆ. ನೋಡಾತಿರಲ್ಲ, ಒಂದು ಗಂಟು ಇಲ್ಲ. ಈಗ ಹಿಂಗೆ ಮಾಡೋದ್ರಿಂದ ನಮಗೆ ರಾಗಿ ಮುದ್ದೆ ಗಂಟು ಆಗ್ಲಾರ್ದಂಗೆ ಈ ಕಲಿಯೋರಿಗೆ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ರಾಗಿ ಮುದ್ದೆ ಮಾಡ್ಬೋದು. ಈ ರೀತಿ ಈ ಮೆಥಡ್ ನೀವು ಯೂಸ್ ಮಾಡ್ಕೊಂಡ್ರಿ ಅಂತಂದ್ರೆ ರಾಗಿ ಮುದ್ದೆ ಎಲ್ಲೂ ಗಂಟಾಗಲ್ಲ, ಹಂಗೆ ತಿರುಗಿಸೋದು ಭಾಳ ಈಸಿ ಅನ್ಸುತ್ತೆ. ಈಗ ಇದನ್ನು ನಾನೇನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಈಗ ಗ್ಯಾಸನ್ನು ಸ್ಟವ್ ಆನ್ ಮಾಡಿ 1-2-3 ಸಲ ತಿರುಗಿಸ್ರಿ ಹಿಂಗೆ. ಮತ್ತು ಅಲ್ಲೂ ಗಂಟು ಆಗಬಾರ್ದಲ್ಲ, ಹಾಗಾಗಿ ತಿರುಗಿಸ್ರಿ. ಒಂದು ಕುದಿ ಬರೋವರೆಗೂ ನೋಡ್ಕೊರಿ. ಈಗ ನೋಡಿರಿ, ಒಂದು ಕುದಿ ಸ್ಟಾರ್ಟ್ ಆಗೋದಲ್ಲ. ಈಗ ಏನದಲ್ಲ, ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ನೀವು ಇಡಬೇಕಾಗತ್ತೆ. ಮೀಡಿಯಮ್ ಅಲ್ಲ, ತೀರಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಟು ಇನ್ನೊಂದು ಸರಿ ಕೈ ಆಡಿಸ್ಕೊರಿ. ಉಪ್ಪು ಹಾಕ್ಕೊಂಡಿರ್ತೀರಿ, ಮತ್ತು ಉಪ್ಪು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಮೊದಲ ನಾವು ಎಷ್ಟು ರಾಗಿ ಮುದ್ದೆಗೆ ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡಿವಿ. ಈಗೇನು ಸೋಸಿ ಇಟ್ಕೊಂಡಿದ್ವಲ್ಲ 1 ಗ್ಲಾಸ್ ರಾಗಿ ಹಿಟ್ಟನ್ನ, ಅದನ್ನು ಈ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ, ಲೋ ಫ್ಲೇಮ್ ಒಳಗೆ ಇರಲಿ, ಮೀಡಿಯಮು ಬೇಡ, ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಈ ರೀತಿ ಮೇಲ್ಗಡೆ ಕವರ್ ಮಾಡಿರಿ. ಅದೇನು ನೀವು ರಾಗಿ ಹಿಟ್ಟಾಗ ಕಲಸಿ ಒಂದು ಕುದಿ ಬರ್ಸಕ್ಕೆ ಇಟ್ಟಿದ್ವಲ್ಲ, ಹಾಂ, ಅದೆಲ್ಲನೂ ಕವರ್ ಮಾಡ್ಕೊರಿ ಈ ಹಿಟ್ಟು ಹಾಕ್ಕೊಂಡು. ಈ ರೀತಿ ನೀವು ಚಮಚಲೇನು ಕೈ ಆಡ್ಸೋಕೆ ಹೋಗ್ಬೇಡ್ರಿ, ಮುದ್ದೆ ಗುಂಡಿ ಅಥವಾ ಚಮಚಲೆ ಕೈ ಆಡ್ಸೋಕೆ ಹೋಗ್ಬೇಡ್ರಿ. ಜಸ್ಟ್ ಕವರ್ ಮಾಡ್ಕೊರಿ. ಮ್ಯಾಗ ಮೀಡಿಯಮ್ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇರಲಿ, ಮೀಡಿಯಮು ಬೇಡ ಹೈ ಫ್ಲೇಮು ಬೇಡ, ತೀರಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಹಿಂಗೆ ನೀವು ಕವರ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಹಿಟ್ಟು ತೊಗೊಂಡಿರೋ ಒಂದು ಗ್ಲಾಸ್ ಪೂರಾ ಹಿಟ್ಟನ್ನು ಏನು ಮಾಡಬೇಕು, ಕವರ್ ಮಾಡ್ಕೊಂಡ್ಬಿಡ್ರಿ. ಈ ರೀತಿ ಎಲ್ಲನೂ ಹಿಟ್ಟು ಹಾಕೋರಿ. ಹಾಕ್ಕೊಂಡಾದ್ಮೇಲೆ ಕೈ ಆಡ್ಸೋಕೆ ಹೋಗ್ಬೇಡ್ರಿ, ಕಂಪ್ಲೀಟಾಗಿ ಹಿಟ್ಟು ಹಾಕೋರಿ. ಹಿಟ್ಟು ಹಾಕ್ಕೊಂಡು ಕೈ ಆಡ್ಸೋದೇನು ಬೇಡ. ನೀವು ಲೋ ಫ್ಲೇಮ್ ಒಳಗೆ ಏನು ಗ್ಯಾಸ್ ಇಟ್ಟಿರ್ತಿರಲ್ಲ, ಅದು ತನ್ನಿಂದ ತಾನ ನೀರು ಹೊರಗೆ ಬರುತ್ತೆ. ಅಂದ್ರೆ ಹಿಟ್ಟು ಏನಾಗುತ್ತೆ ಅಂದ್ರೆ ಕುದ್ಕೊಳ್ಳುತ್ತೆ. ಕರೆಕ್ಟಾಗಿ ಒಂದು ಗ್ಲಾಸು ರಾಗಿ ಹಿಟ್ಟಿಗೆ 1.5 ಗ್ಲಾಸ್ ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಹಿಂಗೆ ಎಲ್ಲ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಎಲ್ಲಾದರೂ ಜಾಸ್ತಿ ಹಿಟ್ಟು ಬಿದ್ದಿತ್ತಂದ್ರೆ ಅದನ್ನ ಒಂಚೂರು ಕರೆಕ್ಟಾಗಿ ಸಮವಾಗಿ ನೀವು ಹರಡ್ಕೋಬೇಕು ಹಿಟ್ಟನ್ನ. ಈಗ ಹಿಟ್ಟು ಹರಡ್ಕೊಂಡು ಆಗ್ಯದಲ್ಲ, ಈಗ ಲೋ ಫ್ಲೇಮ್ ಒಳಗೆ ಗ್ಯಾಸಲ್ಲಿ ನೀವು ತಿರುಗ್ಸಕ್ಕೆ ಹೋಗ್ಬೇಡ್ರಿ, ತಾನ ಮೇಲೆ ಬರುತ್ತದು. ನೀವು ಏನು ಕೆಳಗಡೆ ಒಂದು ನೀರು ಹಾಕಿ ರಾಗಿ ಹಿಟ್ಟು ಹಾಕಿ ನಾವು ಕುದಿಯೋಕೆ ಇಟ್ಟಿದ್ವಲ್ಲ ಒಂದು ಕುದಿ, ಅದು ತನ್ನಿಂದ ತಾನ ಎಲ್ಲ ಹಿಟ್ಟನ್ನು ಕವರ್ ಮಾಡ್ಕೊಳತ್ತ. ನೀವು ನೋಡಾಕತ್ತೀರಿ, ಬರತೈತೆ ನೋಡ್ರಿ. ಹಿಂಗೆ ಬರಬೇಕು, ಕೈ ಆಡ್ಸಕ್ಕೆ ಹೋಗ್ಬೇಡ್ರಿ. ತಾನ ಈಗ ಏನು ನಾವು ಕವರ್ ಮಾಡಿದ್ವಲ್ಲ, ಈಗ ಅದು ಏನು ಮಾಡುತ್ತೆ, ಈ ಒಣ ಹಿಟ್ಟನ್ನ ತಾನು ಕವರ್ ಮಾಡ್ಕೊಳತ್ತ. ನೋಡ್ತಿದ್ದೀರಲ್ಲ, ಈ ರೀತಿ ಒಳಗೆ ಬರುತ್ತೆ. ಹಿಂಗೆ ಬಂದಾದಮೇಲೆ ಒಳಗಡೆ ಹಿಟ್ಟು ಕುದಿಬೇಕು. ಹಾಗಾಗಿ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇರಲಿ. ನೋಡಿರಿ, ಎಲ್ಲನೂ ತನ್ನಿಂದ ತಾನ ಏನಾಯಿತು ಕವರ್ ಮಾಡ್ಕೊಂತು. ಈಗ ಒಂದು ಇಕ್ಳ ತೊಗೋರಿ, ಯಾಕಂದ್ರೆ ತಿರುಗಿಸ್ಬೇಕಾಗತ್ತೆ ಈಗ ನಾವು, ಇಲ್ಲಾಂದ್ರೆ ಗಂಟೇನು ಆಗಂಗಿಲ್ಲ, ಆದರೂ ಒಳಗಡೆ ಸಣ್ಣ ಸಣ್ಣ ಗಂಟು ಇರುತ್ತಲ್ಲ, ಅದನ್ನು ನಾವು ಹೊಡ್ಕೊಳಬೇಕು.
ಅಂದ್ರೆ ಮಾಮೂಲಿಯಾಗಿ ಮಾಡೋದಕ್ಕಿಂತ ಹಿಂಗೆ ಮಾಡಿದಾಗ ಏನಾಗುತ್ತೆ, ನಮಗೆ ಕಲಿಯೋರಿಗೂ ಆಗತ್ತೆ, ಗಂಟಾಗಲ್ಲ, ಹಂಗೆ ಪರ್ಫೆಕ್ಟಾಗಿ ಮಾಡೋವರೆಗೂ ಕೆಲವೊಂದು ಸಲ ಗಂಟು ಆಗೋದಿರುತ್ತೆ, ಚಾನ್ಸಸ್ ಇರುತ್ತೆ. ಹಿಂಗೆ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಈಸಿ. ಈಗ ಒಂದು ಕಟ್ಗೆ ಚಮಚೆ ತೊಗೊಂಡು, ಇಲ್ಲ ಮುದ್ದೆ ಗುಂಡಿರುತ್ತಲ್ಲ, ಬೇಳೆ ಮಗ್ಚದ ಗುಂಡಿರುತ್ತಲ್ಲ, ಅದ್ನ ತೊಗೊಂಡು ಈ ರೀತಿ ಒಳಗೆ ಗ್ಯಾಸ್ ಆಫ್ ಮಾಡಬ್ಯಾಡ್ರಿ, ಲೋ ಫ್ಲೇಮ್ ಒಳಗೆ ಇರಲಿ. ಹಿಂಗೆ ಚೆನ್ನಾಗಿ ಸ್ಮ್ಯಾಶ್ ಮಗಚ್ಕೋರಿ. ನೀವು ಹೆಂಗೆ ಮಗಚ್ಕೊಂತೀರೋ ನಿಮಗೆ ಬಿಟ್ಟಿದ್ದು. ಒಟ್ಟು ಒಂದು ಸಣ್ಣ ಗಂಟು ಇರಬಾರ್ದು. ನೀವು ನೋಡಾತ್ರಿ ಗಂಟಿಲ್ಲ ಅದು, ಯಾಕಂದ್ರೆ ತನ್ನಿಂದ ತಾನ ಕುದಿಯೋದ್ರಿಂದ ಏನಾಗುತ್ತೆ, ಗಂಟು ಆಗೋದಿಲ್ಲ. ಒಂದು ಅಕಸ್ಮಾತ್ ಸಣ್ಣ ಸಣ್ಣ ಗಂಟಿದ್ರೆ ಒಡ್ಕೋಬೇಕು. ಆಮೇಲೆ ಏನಾಗುತ್ತೆ, ಹಿಟ್ಟು ಚಂದ ಕುದ್ಕೊಳ್ಳುತ್ತೆ ಲೋ ಫ್ಲೇಮ್ ಒಳಗೆ ಇಡೋದ್ರಿಂದ. ನೀವು ಹೈ ಫ್ಲೇಮ್ ಒಳಗೆ ಇಟ್ರಿ ಅಂದ್ರೆ ಹಿಟ್ಟು ಚಂದ ಕುದ್ಕೊಳ್ಳಂಗಿಲ್ಲ, ಹಂಗೆ ಹಸಿಗಚ್ಚಂದ್ರೆ ಹಸಿ ವಾಸನೆ ಅನ್ಸಕ್ಕೆ ನಿಲ್ಲತ್ತೆ. ಹಾಗಾಗಿ ನೀವು ಈ ರೀತಿ ಕಟ್ಗೆ ಚಮಚಲ್ಲೇ ಹೆಂಗೆ ಮುದ್ದೆ ತಿರುತ್ತೀವಲ್ಲ ಆ ರೀತಿ ಒಳಗೆ ನೀವು ತಿರ್ಕೋಬೇಕಾಗತ್ತೆ. ಈಗ ನೋಡತ್ತೀರಿ ನೀವು, ಗಂಟು ಇತ್ತಂದ್ರೆ ಅದು ಬ್ಯಾರೆನ ಅನ್ಸುತ್ತೆ, ಗಂಟಂತರೂ ಎಲ್ಲೂ ಇಲ್ಲ, ಆಲ್ಮೋಸ್ಟ್ ಗಂಟು ಒಡ್ಕೊಂಡು ನಾನು. ನೀವು ಇದೇ ರೀತಿ ಒಳಗೆ ಗಂಟು ಸಣ್ಣ ಪುಟ್ಟ ಗಂಟು ಇರ್ತಾವಲ್ಲ ಅದನ್ನು ಒಡ್ಕೋರಿ. ಒಡ್ಕೊಂಡು ಆದಮೇಲೆ ಇಷ್ಟು ಬಿಡಿ. ಈಗಲೂ ಕೂಡ ಗ್ಯಾಸ್ ಆನ್ ಅದ, ಲೋ ಫ್ಲೇಮ್ ಒಳಗದ. ಒಂದು ಪ್ಲೇಟ್ ಮುಚ್ಚಿ 2ರಿಂದ 3 ನಿಮಿಷ ಬಿಡೋಣ. ಈಗ 2ರಿಂದ 3 ನಿಮಿಷ ಆಯ್ತು. ಈಗೇನದ ಅಲ್ಲ, ಇದನ್ನು ಕೆಳಗಿಳಿಸಿ ಇಟ್ಬಿಡೋಣ. ಯಾಕಂದ್ರೆ ಒಂಚೂರು ಅಳ್ಕೊಳ್ಳಿ, 2ರಿಂದ 3 ನಿಮಿಷ ಬಿಟ್ಟಿರ್ತೀವಲ್ಲ, ಹಿಟ್ಟು ಕುದ್ಕೊಂಡಿರುತ್ತೆ. ಹಂಗೆ ಒಂದು 5 ನಿಮಿಷ ಬಿಡೋದ್ರಿಂದ ಏನಾಗುತ್ತೆ, ಹಿಟ್ಟು ಅಳ್ಕೊಳ್ಳುತ್ತೆ, ಜೊತೆಗೆ ಬಿಸಿನೂ ಭಾಳ ಅನಿಸಲ್ಲ ನಮಗೆ. ಹಾಗಾಗಿ ಮುಚ್ಚಿ ಒಂದು ಸೈಡ್ ಇಟ್ಬಿಡೋಣ. ಈಗ ಒಂದು ತಟ್ಟೆ ತೊಗೊಂಡು ಆ ತಟ್ಟಿಗೆ ನಾನು ತುಪ್ಪ ಸವರ್ಕೊಳಕತ್ತೀನಿ. ನೀವು ತುಪ್ಪ ಇಷ್ಟ ಇಲ್ಲ ಅನ್ನೋರು ಎಣ್ಣೆ ಆದರೂ ಹಾಕ್ಕೋಬೋದು, ಇಲ್ಲ ಎರಡೂ ಬೇಡ ಅಂತಂದ್ರೆ ಹಾಗಾದರೂ ಬಿಡ್ಬೋದು. ನೋಡಿರಿ ಈಗ ಹಿಟ್ಟು ಪೂರ ಅಳ್ಕೊಂಡದ, ಅಂದ್ರೆ ಆ ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ, ಮೊದಲ ಹೋಗಿರುತ್ತೆ, ಒಂದೊಂಚೂರು ಅಳ್ಕೊಳ್ಳುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಆರುತ್ತೆ. ನೋಡ್ರಿ, ನೋಡ್ತಿರ್ಬೋದು ಇನ್ನೂ ಭಾಳ ಬಿಸಿ ಅದ. ಆದರೆ ಬಿಸಿ ಇದ್ದಾಗನ ಇದನ್ನು ನಾವು ಮುದ್ದೆ ಕಟ್ಕೊಳ್ಳೋದು ಬೆಸ್ಟ್. ಈಗೇನದಲ್ಲ, ಎಷ್ಟು ಬೇಕು ನಿಮಗೆ ಮುದ್ದಿದು ಎಷ್ಟು ಸೈಜ್ ಬೇಕು ಆ ಸೈಜ್ ಒಳಗೆ ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಏನು ಮಾಡಬೇಕು, ಭಾಳ ಅಂದ್ರೆ ಭಾಳ ಬಿಸಿ ಅದ. ಇದನ್ನು ನೀವು ಬಿಗ್ನರ್ಸ್ ಆಗಿದ್ರಿ ಅಂದ್ರೆ ಒಂದು ಬೌಲ್ ಒಳಗೆ ನೀರು ತಗೋರಿ. ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ಈ ರೀತಿ ಒಳಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಎಷ್ಟು ಮುದ್ದೆ ಕ್ವಾಂಟಿಟಿ ನೋಡ್ಕೊಂಡು ಹಿಟ್ಟು ತೊಗೊಂಡಿರ್ತೀರಲ್ಲ ಅದನ್ನು ಚೆಂದಾಗಿ ನಾದ್ಕೋರಿ ಒಂದು ಸರಿ. ಅಂದ್ರೆ ನಾದ್ಕೊಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಕಸ್ಮಾತ್ ಗಂಟಂತೂ ಇರಲ್ಲ, ಅಕಸ್ಮಾತ್ ಇತ್ತು ಅಂದ್ರೆ ಅಲ್ಲಿ ನೀವು ಹೊಡ್ಕೋಬೋದು ಒಂದು. ಇನ್ನೊಂದು ಹಿಂಗೆ ನಾದ್ಕೊಂಡು ನಾವು ಮುದ್ದೆ ಕಟ್ಟೋದ್ರಿಂದ ಟೇಸ್ಟ್ ಇನ್ನೊಂದಿಷ್ಟು ಹೆಚ್ಚಾಗುತ್ತೆ. ಆದರೆ ಹಿಂಗೆ ತುಪ್ಪ ಹಾಕ್ಕೊಂಡು ನಾದ್ಕೊಂಡು ಮುದ್ದೆ ಕಟ್ಕೊಂಡ್ರೆ ಅದ್ರದ್ದು ಒಂದು ಟೇಸ್ಟನ್ನು ಬೇರೆ ಕೊಡುತ್ತೆ. ತುಪ್ಪ ಬೇಡ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ಹಂಗನ ಕಟ್ಕೋರಿ. ನೀವು ನೋಡ್ತಿರ್ಬೋದು ಎಲ್ಲೂ ಒಂದು ಗಂಟು ಇಲ್ಲ. ಈಗ ನಾ ಕಟ್ಟಾತೀನಲ್ಲ ಇಲ್ಲೇ ಗೊತ್ತಾಗ್ಬಿಡುತ್ತೆ ಗಂಟಿರೋದು, ಎಲ್ಲೂ ಒಂದು ಗಂಟೂ ಇಲ್ಲ. ಆಗ ಅದ್ರ ಒಂದು ಕನ್ಸಿಸ್ಟೆನ್ಸಿ, ಇಲ್ಲಿ ನಾವು ಕೆಲವೊಂದು ಸರಿ ನೀರು ಹೆಚ್ಚು ಕಡಿಮೆ ಹಾಕ್ಕೊಂಡ್ರೆ ನೀರು ಆಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದ್ರೆ ನೀರು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಿಂಗೆ ಅಳತಿ ಒಳಗೆ ಒಂದು ಗ್ಲಾಸಿಗೆ 1.5 ಗ್ಲಾಸ್ ನೀರು ಹಾಕ್ಕೊಂಡು ನೀವು ಮಾಡಿದ್ರಿ ಅಂದ್ರೆ ನಾ ಹೇಳಿರೋ ವೇ ಒಳಗೆ ಪರ್ಫೆಕ್ಟಾಗಿ ಮುದ್ದೆ ರೆಡಿಯಾಗಿರುತ್ತೆ. ಎಲ್ಲೂ ಹೆಚ್ಚು ಕಡಿಮೆ ಅನ್ನೋ ಒಂದು ಹದ ಇರಂಗಿಲ್ಲ.
ರಾಗಿ ಮುದ್ದೆಗೆ ಎಷ್ಟು ಬೇಕೋ ಅಷ್ಟು. ಅಕಸ್ಮಾತ್ ನಿಮಗೆ ಏನಾದರೂ ಇದಕ್ಕೊಂದು ಸ್ವಲ್ಪ ರೈಸ್ ಹಾಕ್ಕೋಬೇಕಿತ್ತು ಅಂತಂದ್ರೆ ಒಂದು ಕುದಿಯೋ ಮುನ್ನ ನೀವೇನಾದರೂ ಅಕ್ಕಿ ಹಾಕ್ಕೊಂಡ್ರೆ ಅಲ್ಲಿ ಲಘು ಕುದಿಯಂಗಿಲ್ಲ. ನಿಮ್ಗೆ ಗೊತ್ತಿರುತ್ತೆ ರಾಗಿ ಮುದ್ದೆ ಲಘು ಆಗುತ್ತೆ. ಹಂಗೆ ಅಕ್ಕಿಗೆ ಸ್ವಲ್ಪ ಭಾಳ ಟೈಮ್ ಹಿಡುತ್ತೆ. ಮೊದಲು ಸೈಡ್ ಒಂದಿಷ್ಟು ಅನ್ನ ಮಾಡಿಟ್ಕೊಂಡಿದ್ರಿ ಅಂದ್ರೆ ಒಂದು ಸ್ವಲ್ಪ ಅನ್ನನೂ ಹಾಕ್ಕೊಂಡು ನೀವು ರಾಗಿ ಮುದ್ದೆ ಕಟ್ಕೋಬೋದು. ನಾನಿಲ್ಲಿ ಅನ್ನ ಹಾಕ್ಕೊಂಡಿಲ್ಲ. ನಾ ಎರಡನೇದು ನಿಮಗೆ ತೋರ್ಸಕತ್ತೀನಿ. ಎಲ್ಲೂ ಗಂಟಿಲ್ಲ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಅಂತೂ ಭಾಳ ಏಕ್ದಮ್ ಮಸ್ತ್ ಇತ್ತು. ಈ ರೀತಿ ಒಳಗೆ ನಿಮ್ಗೆ ಎಷ್ಟು ಮುದ್ದೆ ಅಥವಾ ಎಷ್ಟು ಹಿಟ್ಟು ತೊಗೊಂಡಿರ್ತೀರಿ ಅಥವಾ ಎಷ್ಟು ಸೈಜ್ ಒಳಗೆ ಮುದ್ದೆ ಬೇಕೋ ಅಷ್ಟು ಸೈಜ್ ಒಳಗೆ ಮುದ್ದೆ ಕಟ್ಕೋರಿ. ಒಂದು ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಕಟ್ಕೋರಿ, ಅಂದ್ರೆ ಕೈ ಸುಡಂಗಿಲ್ಲ. ಈಗ ಮುದ್ದೆ ಎಲ್ಲ ರೆಡಿಯಾಗಿತ್ತು. ಈಗೇನು ಕಾಳು ನಾವು ಕುದಿಯೋಕೆ ಇಟ್ಟಿದ್ವಲ್ಲ ಹೆಸರು ಕಾಳನ್ನ, ಅದು ಕುದ್ದೈತಿ. ಅರ್ಧ ಅಷ್ಟೇ ಕುದ್ದಿರ್ಬೇಕು, ಅಂದ್ರೆ ಹಿಂಗೆ ಒಡೆದಾಗ ಒಂದಿಷ್ಟು ಒಡ್ಕೊಂಡ್ರೆ ಸಾಕು, ತೀರಾ ಕುದಿಬಾರ್ದು. ಯಾಕಂದ್ರೆ ಇದಕ್ಕೆ ಸೊಪ್ಪು ಹಾಕಿ ನಾವಿನ್ನೂ ಕುದಿಯೋಕೆ ಇಡೋದದ. ಹಾಗಾಗಿ ನೋಡಿರಿ, ಇಷ್ಟು ಕುದ್ದಿದ್ರೆ ಸಾಕು. ಒಂದು 70% ಕುದಿಬೇಕಷ್ಟ, ಯಾಕಂದ್ರೆ ಇದು ಸೊಪ್ಪಿನ ಜೊತೆನೂ ಕುದ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನೇನದ ಅಲ್ಲ, ನಾವೊಂದು ಪಾತ್ರೆಗೆ ಕಾಳನ್ನ ತಗೊಳಕತ್ತೀನಿ. ಇಷ್ಟು ಕಾಳನ್ನ ಪಲ್ಯಕ್ಕೂ ಬೇಕಾಗುತ್ತಾ ಅಂತ ಸ್ವಲ್ಪ ಜಾಸ್ತಿನ ಕಾಳು ತೊಗೊಂಡಿದ್ದೆ. ಒಂದು ಪಾತ್ರೆಗೆ ನಾನು ಕಾಳು ತಗೊಂಡು ಈಗೇನದಲ್ಲ, ನಾನಿಲ್ಲಿ ಸಬ್ಬಸ್ಗಿ ಸೊಪ್ಪು ಹಂಗೆ ರಾಜಗಿರಿ ಅಂತ ಕರೀತಾರಲ್ಲ, ರಾಜಗಿರಿ ಸೊಪ್ಪು, ಇದಕ್ಕೆ ದಂಟಿನ ಸೊಪ್ಪು ಅಂತಾರೆ. ಬಟ್ ದಂಟಿನ ಸೊಪ್ಪು ಸ್ವಲ್ಪ ಬೇರೆ ಅನ್ಸುತ್ತೆ. ಇದನ್ನ ಇನ್ನೊಂದು ಹೆಸರೊಳಗೆ ಅರವೆ ಸೊಪ್ಪು ಅಂತಾರಲ್ಲ ಅದು. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡೆ ರಾಜಗಿರಿ ಅಂತಾರೆ. ನಿಮ್ಮ ಕಡೆ ಯಾವ ಸೊಪ್ಪದ ಅದನ್ನು ಆ್ಯಡ್ ಮಾಡ್ಕೊಳ್ರಿ. ದಂಟಿನ ಸೊಪ್ಪು ಇತ್ತಂದ್ರೆ ದಂಟಿನ ಸೊಪ್ಪು ನಮ್ಮ ಕಡೆ ಸಿಗೋದು ಭಾಳ ಕಡಿಮೆ ಅದ ದಂಟಿನ ಸೊಪ್ಪು. ಹಾಗಾಗಿ ನಾನು ಕೆಂಪು ರಾಜಗಿರಿ ಹಾಕ್ಕೊಂಡಿನಿ. ಇದ್ರೊಳಗೆ ಬಿಳಿ ರಾಜಗಿರಿನೂ ಬರುತ್ತೆ. ಟೇಸ್ಟ್ ಅಂತೂ ಚಲೋ ಇರುತ್ತೆ, ಹಾಗೇನು ಟೇಸ್ಟ್ ಏನು ಕೆಡಂಗಿಲ್ಲ. ಸ್ವಲ್ಪ ಕೆಂಪಿನ ಮೇಲೆ ಬರುತ್ತೆ, ಅಂದ್ರೆ ನಮಗೆ ಕಟ್ಟು ಕೆಂಪಿನ ಮೇಲೆ ಬರುತ್ತೆ ಅಷ್ಟ, ಮತ್ತೇನು ವ್ಯತ್ಯಾಸ ಇಲ್ಲ. ಎರಡು ಸಮ ಪ್ರಮಾಣದಾಗ ತೊಗೊಂಡಿನಿ ನಾನು. ಏನು ಸಬ್ಬಸ್ಗಿ ಸೊಪ್ಪು ಹಂಗೆ ರಾಜಗಿರಿ ಸೊಪ್ಪನ್ನ ಎರಡು ಸಮ ಪ್ರಮಾಣದೊಳಗೆ ತೊಗೊಂಡು ಹಾಕ್ಕೊಂಡೀನಿ. ಈಗ ಗ್ಯಾಸ್ ಮೇಲೆ ಎಷ್ಟು ನೀರು ಬೇಕು, ಏನು ಕಾಳು ಸೊಪ್ಪು ಕುದಿಯೋಕೆ ಎಷ್ಟು ನೀರು ಬೇಕು, ಜಾಸ್ತಿ ಒಂದು ಚರಿಗೆ ಎರಡು ಚರಿಗೆ ನೀರು ಅಥವಾ ಜಗ್ಗಲೆ ಅಂದರೆ ಎರಡು ಜಗ್ಗು ಅಥವಾ ಒಂದು ಜಗ್ ನೀರು ಹಾಕ್ಕೊಂಡು ಇಟ್ಕೋಬೇಕು. ಇಲ್ಲೇನಂತಂದ್ರೆ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಸಾಂಬಾರಿಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಂಗೆ ಒಂದು ಎರಡು ಟೊಮೊಟೊನ ಹಾಕಿ ಕುದಿಯೋಕೆ ಮುಚ್ಚಿಟ್ಬಿಡೋಣ ಗ್ಯಾಸ್ ಹಚ್ಚಿ. ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಕುದ್ಕೋಬೇಕಾಗತ್ತೆ. ಈ ಕುದ್ದಾದ ನಾನಿಲ್ಲೇನು ಅಂತಂದ್ರೆ ಈ ಮೆಣಸಿನ್ಕಾಯಿ ಟೊಮೆಟೊ ಹಾಕಿದ್ನಲ್ಲ ಅದಷ್ಟು ತಗೊಳಕತ್ತೀನಿ. ಇದು ಸಪ್ರೇಟಾಗಿ ಕುದಿಸೋಕ್ಕಿಂತ ಹಿಂಗೆ ಕುದಿಸ್ಕೊಂಡ್ರೆ ಏನಾಗುತ್ತೆ, ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕುದ್ದಾದ. ಇಷ್ಟು ಕುದ್ರೇನು ಸಾಕು. ಮೆಣಸಿನ್ಕಾಯಿ ಇರ್ಬೋದು, ಟೊಮೊಟೊ ಇರ್ಬೋದು. ಈಗ ತಕೊಂಡ್ಬಿಡಕತ್ತೀನಿ ನಾನು ಅದನ್ನೆಲ್ಲನೂ ನೀಟಾಗಿ ತಗೊಳ್ತೀನಿ. ಆ ಸೊಪ್ಪು ಹಾಕ್ಕೋಬೇಕಾದ್ರೆ ಯಾವುದೇ ಸೊಪ್ಪಾಗಲಿ ನೀವು ಇದಕ್ಕಿಂತ ಜಾಸ್ತಿ 3-4 ಸೊಪ್ಪು ತೊಗೊಂಡಿದ್ರೆ ಒಂದು ಹಿಡಿ ಹಿಡಿ 4ಕ್ಕೂ ಸಮವಾಗಿ ಹಾಕೋರಿ, ಅಂದ್ರೆ ಟೇಸ್ಟ್ ಕರೆಕ್ಟಾಗಿ ಬರ್ತಾವೆ. ಹೆಚ್ಚು ಕಡಿಮೆ ಹಾಕ್ಕೊಳ್ಳೋದೇನು ಹಾಕ್ಕೊಂಡಾಗೂ ಬರುತ್ತೆ, ಬಟ್ ಹಿಂಗೆ ಸಮವಾಗಿ ಹಾಕ್ಕೊಂಡಾಗ ಟೇಸ್ಟ್ ಪರ್ಫೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಈಗೆಲ್ಲ ಮೆಣಸಿನ್ಕಾಯಿ ಟೊಮೆಟೊ ತಕ್ಕೊಂಡು ಆರಾಕೆ ಇಟ್ಕೊಂಡಿನಿ ನನ್ನ ಸೈಡ್. ಈಗ ಮತ್ತೆ ಕುದಿಯೋಕೆ ಇಡೋಣ. ಇನ್ನೂ ಕುದಿಬೇಕಿದು. ಎಷ್ಟು ಹೆಂಗೆ ಹೆಂಗೆ ಕುದಿತೈತಿ ಹಂಗಂಗೆ ಕಟ್ಟು ಅಂದ್ರೆ ಆ ಸೊಪ್ಪಿಂದೆಲ್ಲ ಕಟ್ಟು ಕಾಳಿನ ಕಟ್ಟು ಎಲ್ಲ ಕರೆಕ್ಟಾಗಿ ನಮಗೆ ಸಿಗ್ತದೆ. ಹಂಗೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಕುದಿಯೋಕೆ ಇಡ್ರಿ. ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ನಾನು ಕುದಿಯೋಕೆ ಇಡಾಕತ್ತೀನಿ.
ಈಗೇನದಲ್ಲ, ನಾನು ಆವಾಗಲೇ ನಿಮಗೆ ಹೇಳಿದ್ದೆ, ಒಂದು ಬೌಲು ನಾನು ಕೊಬ್ಬರಿನ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಪಲ್ಯಕ್ಕೆ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ಸಾಂಬಾರಿಗೆ ತೊಗೊಂಡಿನಿ. ಈಗ ಬೆಳ್ಳುಳ್ಳಿ ಒಂದರಿಂದ ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಜಾಸ್ತಿ ಆದಷ್ಟು ಸಾಂಬಾರು ಚಲೋ ಆಗುತ್ತೆ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ಚಮಚ ಕಾಳು ಮೆಣಸು, ಒಂದು ಚಮಚ ಜೀರಿಗೆ ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ ಕಾಳು ಮೆಣಸು ಹಾಕ್ಕೊಂಡಾಗ ಫ್ಲೇವರ್, ಆ ಸಾಂಬಾರಿನ ಘಮ ಬಹಳ ಚಲೋ ಬರುತ್ತೆ, ಅದ್ರ ಜೊತೆ ರುಚಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಇವಾಗೇನು ನಾವು ಕುದಿಸಿಟ್ಕೊಂಡಿದ್ವಲ್ಲ ಟೊಮೆಟೊ, ಅದ್ರ ಸಿಪ್ಪೆ ತಕ್ಕೊಂಡು ಅದನ್ನು ಕೂಡ ಇಲ್ಲಿ ಹಾಕ್ಕೊಳ್ತಿದ್ದೀನಿ. ಮೆಣಸಿನ್ಕಾಯಿ ನೀವು ತೊಗೊಂಡಿರೋದ್ರಿಂದ ಕಾಳು ಮೆಣಸು ನೋಡಿ ಹಾಕ್ಕೋರಿ. ತೀರಾ ಸ್ಪೈಸಿ ತಿನ್ನೋರು ಹಾಕ್ಕೋಬೋದು, ಇಲ್ಲ ಸ್ಪೈಸಿ ತಿನ್ನದೇ ಇರೋರು ಸ್ವಲ್ಪ ಹಾಕ್ಕೋರಿ. ಈಗ ಇದನ್ನು ಹಾಕ್ಕೊಂಡು ಸೈಡ್ ಎತ್ತಿಡೋಣ. ಈಗ ಕಾಳು ಕುದ್ಕೊಂಡೈತಿ, ನೀವು ನೋಡತ್ತೀರಿ ಕಟ್ಟು ಎಷ್ಟು ಹಾಕೊಂಡ ಬಂದೈತಿ. ಎಷ್ಟು ಬರುತ್ತೋ ಅಷ್ಟು ನಮ್ಗೆ ಸಾಂಬಾರು ಜಾಸ್ತಿ ಆಗುತ್ತೆ. ಮತ್ತು ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ಈ ಕಟ್ಟೊಳಗೆ ನಾವು ತಗೊಂಬಿಡ್ಬೇಕಾಗತ್ತೆ. ಈಗ ಕುದ್ದದ. ಈಗ ಏನದಲ್ಲ, ಜರಡಿನ ಇಟ್ಕೊಂಡಿನಿ. ಈ ಥರ ಸ್ಟೀಲ್ ಜರಡಿ ಇತ್ತಂದ್ರೆ ಅದನ್ನ ಇಟ್ಕೊರಿ. ನಿಮ್ಮ ಕಡೆ ಯಾವುದದ ಅದನ್ನು ಕೆಳಗಡೆ ಒಂದು ಪಾತ್ರೆ ಇಟ್ಕೋಬೇಕು. ಇಟ್ಕೊಂಡು ಈ ಜರಡಿ, ತೂತಿನ ಜರಡಿ ಇರುತ್ತಲ್ಲ, ಅದನ್ನು ಇಟ್ಕೊಂಡು ಅದಕ್ಕೆ ಇದನ್ನೇನು ಕಾಳು ಅಥವಾ ಕಟ್ಟದಲ್ಲ ಅದನ್ನಿಷ್ಟು ಬಸ್ಕೊಂಬಿಡೋಕ್ಕಾಗತ್ತೆ. ನೋಡ್ಕೊಂಡು ಬಸ್ಕೋರಿ. ಅಕಸ್ಮಾತ್ ತುಂಬಿತ್ತು ಕೆಳಗಲ್ದು ಅಂತಂದ್ರೆ ವೇಸ್ಟ್ ಆಗ್ಬಿಡುತ್ತೆ ನಮ್ಮ ಕಟ್ಟು. ಹಾಗಾಗಿ ನೀವು ನೋಡಿಕೊಂಡು ಬಸ್ಕೋಬೇಕಾಗತ್ತೆ. ನೋಡಿರಿ, ಈ ರೀತಿ ಅಷ್ಟು ನಾವು ಕುದಿಸಿಟ್ಕೊಂಡಿರೋದು ಎಲ್ಲನ ಈ ಒಂದು ತೂತಿನ ಜರಡಿ ಅದಲ್ಲ ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಕಾಳು, ಆ ಸೊಪ್ಪು ಇದ್ರೊಳಗೆ ನೀರಿನ ಅಂಶ ಇಲ್ಲದೆ ಇರೋ ಆ ರೀತಿ ಒಳಗೆ ನಾವು ಹಿಂಡ್ಕೋಬೇಕಾಗತ್ತೆ. ಅಥವಾ ಚಮಚ ಸಹಾಯದಿಂದ ನೀವು ಈ ರೀತಿ ಮಾಡೋದ್ರಿಂದ ಈ ಕಾಳೊಳಗೆ ಇರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ನಾನು ನೋಡಿ ಇಷ್ಟು ನಮ್ಗೆ ಕಟ್ಟು ಸಿಕ್ಕದ. ಈಗ ಏನದಲ್ಲ ರುಬ್ಕೊಳ್ಬೇಕಾಗತ್ತೆ. ಈ ರುಬ್ಬಿದಕ್ಕೆ ಎಲ್ಲ ಮಸಾಲ ನಾನು ತೋರಿಸಿದ್ದೀನಲ್ಲ, ಅದ್ರ ಜೊತೆಗೆ ಕಾಳು ಹಾಗೆ ಈ ಸೊಪ್ಪು ಅದನ್ನು ಕೂಡ ಹಾಕೋ, ಇದ ಮೇನು. ಇದನ್ನು ಹಾಕ್ಕೋರಿ. ಹಾಕ್ಕೊಂಡಾಗ ಸಾಂಬಾರು ನಮ್ಗೆ ಚಲೋ ಬರುತ್ತೆ. ಹಾಗಾಗಿ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಇಲ್ಲಿ ಭಾಳ ನುಣ್ಣಗಾದ್ರೂ ರುಬ್ಕೊಳ್ರಿ. ಅಕಸ್ಮಾತ್ ನಿಮ್ಗೆ ಸ್ವಲ್ಪ ತರಿ ತರಿ ಇತ್ತು ಅಂತಂದ್ರೂ ನಡೀತದ. ಆದಷ್ಟು ನುಣ್ಣಗೆ ರುಬ್ಕೊಳ್ಳೋದು ಬೆಟರ್. ಬಟ್ ನಮ್ಮ ಮನೆ ಒಳಗೆ ಸ್ವಲ್ಪ ತರಿ ತರಿ ಇರಲಿ ಅಂತಾರ ಅನ್ನೋದಕ್ಕೋಸ್ಕರ ಅಷ್ಟು ರುಬ್ಕೊಂಡಿದ್ದೀನಿ. ಈಗ ಅದನ್ನೊಂದು ಸೈಡ್ ಎತ್ತಿಟ್ಟು ಈ ಕಾಳು ಹಾಗೆ ಸೊಪ್ಪೇನದಲ್ಲ ಇದ್ರೊಳಗೆ ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲದೆ ಇರೋ ರೀತಿ ಒಳಗೆ ಹಿಂಡು ಸೈಡ್ ಇಟ್ಟು ಇಷ್ಟು ಕಟ್ಟದಲ್ಲ, ಈ ಕಟ್ಟಿಗೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಆ ಮಸಾಲ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಮತ್ತೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ. ಅಕಸ್ಮಾತ್ ಕಟ್ಟು ಕಡಿಮೆ ಬಂದಿತ್ತು ಅಂತಂದ್ರೆ ನೀರು ಹಾಕ್ಕೋಬೋದು. ನನ್ನ ಪ್ರಕಾರ ನೀವು ಕಾಳು ಸೊಪ್ಪನ್ನ ಕುದಿಯೋಕ್ಕಿಟ್ಟಾಗ ನಿಮ್ಮ ಸಾರಿನ ಕನ್ಸಿಸ್ಟೆನ್ಸಿ ಎಷ್ಟು ಪ್ರಮಾಣದೊಳಗೆ ಬೇಕೋ ಅಷ್ಟು ನೀರನ್ನು ಆವಾಗಲೇ ಹಾಕಿ ಕುದಿಯೋಕ್ಕಿಡೋದ್ರಿಂದ ನಮ್ಗೆ ಹೆಚ್ಚಿನ ನೀರು ಸೇರಿಸಿದಾಗ ಆ ಸಾಂಬಾರಿನ ಒಂದು ಹದ ಏನಾಗಲ್ಲ, ಕರೆಕ್ಟಾಗಿ ಅನಿಸಲ್ಲ. ಬಟ್ ಈ ರೀತಿ ಕುದಿಸ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರುತ್ತೆ ನೋಡಿರಿ. ಎಲ್ಲ ರುಬ್ಬಿರೋ ಮಿಕ್ಸಿ ಮಾಡ್ಕೊಂಡಿರೋದು ರುಬ್ಬಿರೋದು ಒಂದು ಮಸಾಲ ಇತ್ತಲ್ಲ, ಅದನ್ನು ಈ ಕಟ್ಟಿಗೆ ಹಾಕಿ ಹಂಗೆ ಒಂದು ಸ್ವಲ್ಪ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಸಿ ತೋರಿಸ್ತಿದ್ದೀನಿ. ನಾನು ಮೊದಲೇ ಹೇಳೀನಿ, ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ಬೇಕಂತಂದ್ರೆ ನೀವು ನುಣ್ಣಗೆ ರುಬ್ಕೊರಿ, ಎರಡೂ ನಡೀತದ. ಬಟ್ ಯಾರ್ಯಾರು ಹೆಂಗೆ ಹೆಂಗೆ ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ರುಬ್ಬಿ ಇಟ್ಕೊಂಡು ಕಲಸಿಟ್ಕೊಂಡು ನಾನೀಗ ಇದನ್ನು ಗ್ಯಾಸ್ ಮೇಲೆ ಇಡಬೇಕಾಗತ್ತೆ. ಈ ಗ್ಯಾಸ್ ಮೇಲಿಟ್ಟು ಇದನ್ನು ನಾವು ಒಂದು ಸ್ವಲ್ಪ ಕುದಿಸ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ನೊರೆ ಬರುತ್ತಲ್ಲ ಆ ರೀತಿ ಆ ನೊರೆ ಎಲ್ಲ ನಿಮಗೆ ಕಾಣಿಸ್ತಿರ್ಬೋದು, ಆ ನೊರೆ ಎಲ್ಲ ಹೋಗ್ಬೇಕು. ಆ ರೀತಿ ಒಳಗೆ ಕುದಿಸ್ಕೋಬೇಕು. ಅಂದರೆ ಕಂಪ್ಲೀಟಾಗಿ ನಮ್ಗೆ ನೊರೆ ಕಂಪ್ಲೀಟಾಗಿ ಹೋದಾಗ ಮಾತ್ರ ಸಾಂಬಾರು ಪರ್ಫೆಕ್ಟಾಗಿ ಕುದ್ದದಂತ ಅರ್ಥ. ನಿಮ್ಗೆ ಹೆಚ್ಚಿಗೆ ನೀರು ಆಗೋದಕ್ಕಿಂತ ಸ್ವಲ್ಪ ಮೀಡಿಯಮ್ ಗಟ್ಟಿ ಇದ್ದರೆ ಸಾಂಬಾರು ಈ ಒಂದು ಮುದ್ದೆ ಜೊತೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡ್ಕೊರಿ, ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ನೋಡಿರಿ, ನೊರೆ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗಬೇಕು. ಈಗ ಕಡಿಮೆ ಆಗೈತಿ ಅಲ್ಲ, ನೊರೆ ಎಲ್ಲ ಹೋಯ್ತಲ್ಲ, ಈಗ ಸಾಂಬಾರು ಪರ್ಫೆಕ್ಟಾಗಿ ಕುದ್ದದ. ಈಗ ಇದನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟು ಇದಕ್ಕೇನು ಒಗ್ಗರಣೆ ಹಾಕ್ಕೊಳ್ಳೋದಿರುತ್ತಲ್ಲ ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ. ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ನೀವು ಜೀರಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ನಾವು ರುಬ್ಬಿದ ಮಿಶ್ರಣದೊಳಗೆ ಹಾಕ್ಕೊಂಡಿವಲ್ಲ, ಹಾಗಾಗಿ ಬರೀ ಸಾಸಿವೆ ಅಷ್ಟು ಹಾಕ್ಕೊಳಕತ್ತೀನಿ. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು, ಹಂಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರಿ ಅಂತಂದ್ರೆ ಈ ಒಂದು ಒಗ್ಗರಣೆನೂ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ ನೋಡಿರಿ. ಮತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ, ಸಾಂಬಾರನ್ನ ಆಲ್ರೆಡಿ ಮಸ್ತ್ ಕುದ್ದದ. ಹಂಗೆ ಒಂದು ಸ್ವಲ್ಪ ಇಲ್ಲಿ ನನಗೆ ಎಷ್ಟು ಅಳತೆ ಅಂದರೆ ನೀರಿನ ಸಾಂಬಾರನ್ನ ಒಂದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಹಂಗೆ ಮಾಡ್ಕೊಂಡು, ನಿಮಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು. ನೋಡಿರಿ, ಸಾಂಬಾರಂತೂ ರೆಡಿಯಾಗಿತ್ತು. ಮುದ್ದೆಗೆ ಪರ್ಫೆಕ್ಟಾದ ಬಸ್ಸಾರು ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಈಸಿ ಇರುತ್ತೆ, ಏನು ಎಲ್ಲ ರೆಡಿ ಇತ್ತು ಅಂದ್ರೆ ಈಸಿನೇ. ಹಾಗಾಗಿ ಈಗ ನಾವು ಏನು ಬಸ್ತಿಟ್ಕೊಂಡಿವಲ್ಲ ಕಾಳು ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ, ಅಂದ್ರೆ ಬಡ್ ಸೊಪ್ಪಿನ ಪಲ್ಯ. ಈಗ ಒಂದು ಸ್ವಲ್ಪ ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಜೀರಿಗೆ ಸಾಸಿವೆ ಸಿಡಿದು ಆದಮೇಲೆ ಇದಕ್ಕೆ ನಾನಿಲ್ಲಿ ಈರುಳ್ಳಿ ಬಳಸಕತ್ತೀನಿ, ನೀವು ಬೇಕಾದರೆ ಬೆಳ್ಳುಳ್ಳಿ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮಾಮೂಲಿಯಾಗಿ ಪಲ್ಯಕ್ಕೆ ಹೆಂಗೆ ಒಗ್ಗರಣೆ ಕೊಡ್ತೀವಿ ಹಂಗೆ, ಮತ್ತೇನು ಡಿಫ್ರೆನ್ಸ್ ಇರಲ್ಲ. ನಾನಿಲ್ಲಿ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಂಗೆ ಸಣ್ಣದಾಗಿ ಕಟ್ ಮಾಡಿರೋ ಒಂದಿಷ್ಟು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕೈ ಆಡಿಸ್ಕೋಬೇಕಾಗತ್ತೆ. ಈ ಬಸೊಪ್ಪಿನ ಪಲ್ಯ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಹಂಗೆ ಸಾಂಬಾರು ದೊಡ್ಡ ವಿಷಯ. ಸ್ವಲ್ಪ ನಮಗೆ ಮುದ್ದೆ ಮಾಡೋದು ಒಂದು ಸ್ವಲ್ಪ ಕಷ್ಟ, ಯಾಕಂದ್ರೆ ಗಂಟಾಗೋ ಚಾನ್ಸಸ್ ಇರುತ್ತಲ್ಲ. ಹಾಗಾಗಿ ಇಷ್ಟು ಟ್ರಾನ್ಸ್ಪರೆಂಟ್ ಆಗಬೇಕು ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಅದು. ಇದಕ್ಕೆ ಉಪ್ಪು ಹಾಕ್ಕೊಂಡು ನೀವು ಕೈಯಾಡಿಸ್ಕೊಳ್ಳೋದ್ರಿಂದ ಜಲ್ದಿನ ಟ್ರಾನ್ಸ್ಪರೆಂಟ್ ಆಗುತ್ತೆ, ಅಂದ್ರೆ ಲಘುನ ಕುದಿಕೊಳ್ಳುತ್ತೆ ಅಥವಾ ಈ ಈರುಳ್ಳಿ ಎಣ್ಣೆ ಜೊತೆ ಲಘುನ ಏನಾಗುತ್ತೆ ಟ್ರಾನ್ಸ್ಪರೆಂಟ್ ಆಗೋ ರೀತಿ ಒಳಗೆ ಬೆಂದ್ಕೊಳ್ಳುತ್ತೆ. ಈಗ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕ್ಕೊಂಡು ಕೈ ಆಡಿಸ್ಕೋಬೇಕಾಗತ್ತೆ. ಇವಾಗೇನು ನಾವು ಬಸ್ತಿಟ್ಟಿದ್ವಲ್ಲ ಅದ್ರೊಳಗೆ ಒಂದು ಸ್ವಲ್ಪ ನೀರಿನಂಶ ಇರಲಾರ್ದ ರೀತಿ ಒಳಗೆ ನಾನು ನೀರನ್ನ ತಕ್ಕೊಂಡು ತೋರಿಸಿದ್ದೀನಿ ನಾನು ನಿಮಗೆ. ಆ ರೀತಿ ನೀರು ತಕ್ಕೊಂಡು ಏನು ಇಟ್ಕೊಂಡಿದ್ವಲ್ಲ, ಈಗ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳಕತ್ತೀನಿ. ನಾನಿಲ್ಲಿ ಅರ್ಶಿನ ಪುಡಿ ಹಾಕ್ಕೊಂಡಿಲ್ಲ, ನೀವು ಬೇಕಂದ್ರೆ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಕೈಯಾಡಿಸ್ಕೋಬೇಕು, ಅದನ್ನೆಲ್ಲ ಮೇಲೆ ಕೆಳಗೆ ಮಾಡೋಣ. ಅಂದ್ರೆ ಆ ಒಗ್ಗರಣೆ ಜೊತೆ ಹದವಾಗಿರ್ಬೆ ಹೊಂದ್ಕೋಬೇಕು ಎಲ್ಲನೂ. ಈಗ ನಾವೇನು ತರಿ ತರಿಯಾಗಿ ಒಂದು ಕೊಬ್ಬರಿ ಮಿಶ್ರಣ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಪಲ್ಯಕ್ಕೆ ಹಾಕಿ ಮತ್ತೊಂದು ಸರಿ ಕೈಯಾಡಿಸ್ಕೊಳಕತ್ತೀನಿ. ಈ ಟೈಮ್ ಒಳಗೆ ಫ್ಲೇಮು ಲೋ ಒಳಗೆ ಅದ. ಈಗ ನೋಡ್ತಿರ್ಬೋದು ಪಲ್ಯ ಕೂಡ ರೆಡಿ ಆಗದ. ಈಗ ಏನಿಲ್ಲ, ಎಲ್ಲ ಮುಗೀತು. ಮುದ್ದೆನ ಬಸ್ಸಾರಿನ ಜೊತೆ ಹಾಗೆ ಬಸೊಪ್ಪಿನ ಜೊತೆ ಸರ್ವ್ ಮಾಡೋದು ಒಂದೇ ಕೆಲಸ. ನೋಡಾಕತ್ತೀರಲ್ಲ, ನಾನು ಇಲ್ಲೊಂದು ಸ್ವಲ್ಪ ಮುದ್ದೆನ ಏನು ಮಾಡಿದ್ದೆ ಅಂದ್ರೆ ಮಾಡಿ ಮುಚ್ಚಿಡಬೇಕು. ಯಾವುದೇ ಮುದ್ದೆ ಆಗಲಿ ಮುಚ್ಚಿ ಇಟ್ಟಿದ್ದೆ. ನನ್ನ ಮಗಳದ್ರ ಪ್ಲೇಟ್ ತೆಗ್ದಿರೋದ್ರಿಂದ ಸ್ವಲ್ಪ ಮುದ್ದೆ ನಿಮಗೆ ಕ್ರ್ಯಾಕ್ ಕ್ರ್ಯಾಕ್ ಅನ್ಸಕತ್ತೈತಿ. ಬಟ್ ಮಾಡೋ ಮುಂದೆ ನೀವು ನೋಡಿದಿರಿ ಹೆಂಗೆ ಬಂದದ ಅಂತಂದು, ಹಾಗಾಗಿ ಮುಚ್ಚಿಟ್ಟಿರಲಿಲ್ಲ ಅಷ್ಟೆ. ಆದ್ರೆ ರಾಗಿ ಮುದ್ದೆ ಮಾಡಿದ ತಕ್ಷಣ ಒಂದು ಟೈಟಾಗಿ ಒಂದು ಪಾತ್ರೆ ಒಳಗೆ ಹಾಕಿ ಮುಚ್ಚಿಟ್ರಿ. ಈಗ ರಾಗಿ ಮುದ್ದೆ ಬಸ್ಸೊಪ್ಪಿನ ಜೊತೆ, ಬಸ್ಸೊಪ್ಪಿನ ಸಾರಿನ ಜೊತೆ, ಬಸ್ಸೊಪ್ಪಿನ ಪಲ್ಯ ಜೊತೆ ರೆಡಿ. ನಾನಿಲ್ಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ. ಮಕ್ಳಿಗೆ ಹಿಂಗೆ ಮಾಡಿಕೊಟ್ಟಾಗ ತುಪ್ಪ ತಿನ್ನೋರಿಗೆ ಇಷ್ಟ ಇದ್ದವ್ರಿಗೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಈ ಬ್ಯಾಸ್ಗೆ ಕಾಲಕ್ಕೆ ಈ ಒಂದು ಲಂಚ್ ಮೆನು ಹೇಳಿ ಮಾಡಿಸ್ತಂಥದ್ದು ಅನ್ಬೋದು. ಯಾಕಂದ್ರೆ ಮಾಡೋದು ಬಹಳ ಈಸಿ, ಬಹಳ ಕೆಲಸ ಏನಲ್ಲ. I hope ಇವತ್ತು ನಾನು ಮಾಡಿರೋ ಈ ಒಂದು ಲಂಚ್ ಮೆನು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.